ಮುನಿಯಪ್ಪ ಸಾಹೇಬ್ರು ಎಲ್ಲರಿಗಿಂತ ಮುಂಚೆ ನಿನ್ನೆ ಸಭೆಯಲ್ಲಿದ್ರು.
ನಿನ್ನೆ ಬಂದಿದ್ರು ಸರ್ ಪ್ರಚಾರದಲ್ಲಿ.
ಯಾವಾಗ ನೀವು ಮುನಿಯಪ್ಪ ಸಾಹೇಬ್ರು ಯಾಕೆ ಅವ್ರನ್ನ ನೀವು ಈ ತರ ಹಿಂಸೆ ಕೊಟ್ಟಿದ್ದೀರಿ? ನೀವು ನನ್ನ ಮಾಧ್ಯಮ ಸ್ನೇಹಿತರು, ನೀವೆಲ್ಲ ನನ್ನ ಬಂಧುಗಳು, ಯಾಕೆ ಮುನಿಯಪ್ಪ ಸಾಹೇಬ್ರು ಎಲ್ಲರಿಗಿಂತ ಮುಂಚೆ ನಿನ್ನೆ ಸಭೆಯಲ್ಲಿದ್ರು?
ಅಲ್ಲ ಸರ್, ಸರ್ ನಿನ್ನೆ ವೇದಿಕೆ ಸರ್,
ರೂಪಕಲಾ ಎಷ್ಟು ಜನಗಳು ಕರ್ಕೊಂಡ್ ಬಂದಿದ್ರು, ಆಯಮ್ಮ ಬಸ್ಗಳು ಮಾಡ್ಕೊಂಡು ಜನಗಳು ಕರ್ಕೊಂಡ್ ಬಂದಿದ್ರು, KGF ಇಂದ ಅವರವರೇ ಜನಗಳು ಬಂದಿದ್ರು. ಮುನಿಯಪ್ಪ ಸಾಹೇಬ್ರು ನಾಯಕತ್ವದಲ್ಲಿ ಹಲವಾರು ಜನ, ಸಾವಿರಾರು ಜನ ಬಂದಿದ್ರು. ಮುನಿಯಪ್ಪ ಸಾಹೇಬ್ರ ಸಹಕಾರ ಯಾವತ್ತೂ ಕಾಂಗ್ರೆಸ್ ಪಕ್ಷಕ್ಕೆ ಇದ್ದೇ ಇದೆ.
ನಿನ್ನೆ ರಾಹುಲ್ ಗಾಂಧಿ ಅವ್ರಿಗೆ ಏನೋ ಹೇಳ್ತಾ ಇದ್ರಲ್ಲ ಸರ್.
ಅಲ್ಲ ಸರ್, ನಿನ್ನೆ ರಾಹುಲ್ ಗಾಂಧಿ ಅವ್ರ ಜೊತೆ ತುಂಬಾ ಆತ್ಮೀಯವಾಗಿ ಮಾತಾಡ್ತಾ ಇದ್ರು.
ಹೌದು,
ಎಲ್ಲ ಭಿನ್ನಮತಗಳೆಲ್ಲ ಶಮನ ಆಯ್ತಾ ಅಂತ ಹೇಳಿ.
ರಾಹುಲ್ ಗಾಂಧಿ ಅವರು ನಮ್ಮ ಮೇರು ನಾಯಕರು. ನಮ್ಮ ಮಾನ್ಯ ಮುನಿಯಪ್ಪನವರಿಗೆ ಅವಾಗಿಂದ 7 ಸರಿ MP ಆಗಿದ್ದವರು, ಸೆಂಟ್ರಲ್ ಅಲ್ಲಿ ಇರೋರೆಲ್ಲ ಅವ್ರ ಆತ್ಮೀಯರಿದ್ದಾರೆ. ಎಲ್ಲರ ಜೊತೆನೂ ಮುಖ್ಯಮಂತ್ರಿ ಆದಿಯಾಗಿ, ಉಪಮುಖ್ಯಮಂತ್ರಿಗಳ ಆದಿಯಾಗಿ, AICC president ಆದಿಯಾಗಿ ರಾಹುಲ್ ಗಾಂಧಿ ಸಾಹೇಬ್ರ ಜೊತೆ ಎಲ್ಲರೂ ಆತ್ಮೀಯತೆ ಇದ್ದಾರೆ. ಸ್ವಲ್ಪ ಮುಂಚೆ ಅವರಿಗೆ ಅವ್ರ ಅಳಿಯ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಕೇಳಿದ್ರು. ಟಿಕೆಟ್ ಕೇಳೋದ್ರಲ್ಲಿ ಪ್ರಜಾಪ್ರಭುತ್ವದಲ್ಲಿ ಏನ್ ತಪ್ಪಿದೆ? ಸಿಕ್ಕಿಲ್ಲ ಆದ್ಮೇಲೆ ಅವ್ರಿಗೆ ಸಮಾಧಾನ ಆಗಿದೆ, ಒಳ್ಳೆ ಅಭ್ಯರ್ಥಿಯನ್ನ ಕೊಟ್ಟಿದ್ದಾರೆ ಅಂತ ಅವ್ರಿಗೂ ಅನ್ಸಿದೆ. ಆದ್ರಿಂದ ಅವರೂ ಸಹ ಈ ಎಲ್ಲ ಚುನಾವಣೆಯ ಪ್ರಕ್ರಿಯೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಗೆಲುವಿಗೆ ಅವರು ಸಹ ಶ್ರಮ ಹಾಕ್ತಾರೆ.
ಸರ್, ಈ ಮೊದಲು
ನೋಡಿ, ಇದು ಪ್ರಜಾಪ್ರಭುತ್ವ ರೀ. ಪ್ರಜಾಪ್ರಭುತ್ವ MLA election ಬೇರೆ, MP election ಬೇರೆ. ಅವ್ರದ್ದು ಆ ತರ ಹೇಳ್ತಾ ಇರೋದು. ಇನ್ನು BJP ಅವ್ರಿಗೆ, JDS ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ. It's A democratical country. ಈ ಡೆಮಾಕ್ರೆಟಿಕಲ್ ಕಂಟ್ರಿ ಸಂವಿಧಾನದಲ್ಲಿ ಬರೆದಿರೋದು ರಾಜ್ಯಕ್ಕೆ ರಾಜ್ಯಾಂಗ, ರಾಜ್ಯಕ್ಕೆ ಸರ್ಕಾರಗಳಿಗೆ ಇರುವಂತ ಅಧಿಕಾರ ಬೇರೆ, ಕೇಂದ್ರ ಸರ್ಕಾರಕ್ಕೆ ಇರುವಂತ ಅಧಿಕಾರ ಬೇರೆ. ಅವರು ಎರಡನ್ನೂ ಸೇರಿ ಕಮ್ಮಿ ಸೀಟ್ ಬಂದ್ಬಿಟ್ರೆ ನಾವು ಕಿತ್ತೋಗಿದ್ದೀವಿ. ಎಲ್ಲಾದ್ರೂ ಉಂಟ ಪ್ರಜಾಪ್ರಭುತ್ವದಲ್ಲಿ ಈ ತರ ಮಾತಾಡ್ಲಿಕ್ಕೆ ಸಾಧ್ಯನಾ?
ಅಲ್ಲ
ಆ ತರ ಯಾವುದೇ ಇಲ್ಲಿ ಸಾಧ್ಯತೆಗಳಿಲ್ಲ.
ಅಲ್ಲ, ಕಾಂಗ್ರೆಸ್ ಅಲ್ಲ ಸರ್, ಕಾಂಗ್ರೆಸ್ ಹೈಕಮಾಂಡ್ ಏನಾದ್ರು ಟಾರ್ಗೆಟ್ ಇದೆ?
ಆದ್ರೂ ನಾವು ಹೈಯೆಸ್ಟ್ ಸೀಟ್ ನಾವು ಗೆಲ್ತೀವಿ. ಯಾವ ಹೈಕಮಾಂಡ್ ಅವರು ನಮ್ಗೆ ಯಾವ್ದು ಟಾರ್ಗೆಟ್ ಗೆಲ್ಸ್ಕೊಬೇಕು ಅಂತ ಕೊಟ್ಟಿದ್ದಾರೆ ಹೊರತು ಮುಖ್ಯಮಂತ್ರಿಗಳಾಗ್ಲಿ, ಸರ್ಕಾರನಾಗ್ಲಿ, ಮಂತ್ರಿಗಳನ್ನಾಗ್ಲಿ ಚೇಂಜ್ ಮಾಡ್ತೀವಿ ಅಂತ ಹೇಳಿಲ್ಲ. ನಾವು ನಮ್ಮ ಜವಾಬ್ದಾರಿ, ನಾವು MLA election ಅಲ್ಲಿ ಯಾವ ತರ ನಾವು ವಿಧಾನಸಭೆ ಎಲೆಕ್ಷನ್ ಮಾಡಿದ್ವಿ ಅಷ್ಟೇನೆ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಆ ಕೆಲಸವನ್ನ ನಾವು ಮಾಡ್ತಾ ಇದ್ವಿ.
ಅಲ್ಲ ಸರ್, ನಿಮ್ಮ ಕೈಗಾರಿಕಾ ಸಚಿವರು ಹೇಳಿದ್ದಾರೆ, ನಾವುಗಳು ಗೆಲ್ಲಿಲ್ಲ ಅಂತಂದ್ರೆ, ಅಂದ್ರೆ ನಮ್ಮ ಅಭ್ಯರ್ಥಿಗಳಿಲ್ಲ.
ಏನಂತ ಯಾರು MB Patil ಹೇಳು
ಅಲ್ಲ, ಶರಣಪ್ಪ.
ಇಲ್ಲ, ಅದು ಅವ್ರದ್ದು ವೈಯಕ್ತಿಕ ಅಭಿಪ್ರಾಯ, ನನಗೆ ಯಾವುದೇ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೂ ನಾವು ಈ ಚುನಾವಣೆಯನ್ನ ನಾವು ಈ ಪ್ರಜಾಪ್ರಭುತ್ವದ ಉಳಿವಿಗಾಗಿ, ಕರ್ನಾಟಕದ ರಾಜ್ಯದ ಜನತೆಗೆ ಒಳ್ಳೇದು ಮಾಡೋಕ್ಕೋಸ್ಕರ ನಾವು ಹೈಯೆಸ್ಟ್ ಸೀಟ್ಸ್ ನಾವು ಗೆಲ್ಬೇಕು ಅಂತ ನಾವು ಮಾಡಿದೀವಿ. ಅದೇ ಪ್ರಕಾರ ನೀವೇ ನೋಡ್ತಾ ಇದ್ದೀರಿ ಯಾವ ತರ ಸ್ಪಂದನೆ ಸಿಕ್ಕಿದೆ ಅಂತ ಹೇಳಿ. ನನ್ನ Malur ನಲ್ಲಿ ಒಂದು ಮೂಲೆಯಲ್ಲಿ ಯಾವತ್ತೂ AICC ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಈ ಸಮಾವೇಶಗಳು ಮಾಡ್ತಾ ಇದ್ದೀವಿ. ಪ್ರಪ್ರಥಮ ಬಾರಿಗೆ ಒಂದು ಜಿಲ್ಲೆಯ ಒಂದು ಕೊನೆಯ ಭಾಗದಲ್ಲಿ Malur ಅಂತ ಒಂದು ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡಿ 50,000ಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಸೇರಿರೋದು
ಮಂಜಣ್ಣ ಲೈಟ್ ಆಫ್ ಮಾಡೋಣ.
ಅದ್ಯಾರು ಲೈಟ್ ಆಫ್
ಹೆಗ್ಗಳಿಕೆ.
ನಿನ್ನೆ ಶ್ರೀರಾಮನವಮಿ, ಶ್ರೀರಾಮಚಂದ್ರನ ಭಕ್ತರು ನಾವೆಲ್ಲ ಅಂತ ಹಬ್ಬ ಇಟ್ಕೊಂಡು ಸಹ 50,000ಕ್ಕೂ ಹೆಚ್ಚು ಜನ ಆ ಸಮಾವೇಶದಲ್ಲಿ ಭಾಗವಹಿಸಿರೋದ್ರಿಂದ ಇಡೀ ಕೋಲಾರದ ಎಲ್ಲ ಜಾತಿ ಜನಾಂಗದ ಜನತೆಗೆ ನಾನು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯ ಪರವಾಗಿ ನಾನು ಅವ್ರಿಗೆಲ್ಲ ಕೃತಜ್ಞತೆ.